Hello, good morning, welcome back to the channel Krupa Malnad. ನಾನು ಕೃಪಾ. ರೋಡ್ ಸರಿಯಾಗಿದೆಯಾ ರೀ? ಇಲ್ಲಲ್ಲ,
ಇಲ್ಲ, ಈಗ ಸರಿ ಮಾಡ್ತಾರೆ ಈಗ.
ಇದು ರೋಡ್ ಫುಲ್ ಕಿತ್ತಾಕ್ಬಿಟ್ಟಿದ್ರು. ಒಂದು ಸೈಡ್ ಮಾತ್ರ ಸರಿ ಮಾಡಿ ಬಿಟ್ಟಿದ್ರು, ಇನ್ನೊಂದು ಸೈಡ್ ಹಾಗೆ ಇತ್ತು. ಈಗ ಸ್ವಲ್ಪ ಸರಿಯಾಗಿದೆ. ಇನ್ನೊಂದು ಸ್ವಲ್ಪ ದೂರ ಇನ್ನೂ ಟಾರ್ ಹಾಕಿಲ್ಲ. ಇದು ಯಾಕೆ ಹಾಕಿಲ್ಲ ಗೊತ್ತಿಲ್ಲ ಅಲ್ಲ.
ಹ್ಞೂ, ಅಲ್ಲಲ್ಲ, ಇದು ಮಳೆ ಶುರು ಮಾಡ್ತಾನೆ ಅಂತ ನಿಲ್ಸ.
ಯಾಕಿದೆ? ಹಾಂ ಹಾಂ ಮಳೆ ನಿಂತು ಮಳೆ ನಿಂತು ಸುಮಾರು ದಿನ ಆಯ್ತಲ್ಲ. ಇವ್ರು ಮತ್ತೆ ಕೆಲಸ ಶುರು ಮಾಡೋಕ್ಕಿನ್ನೂ ಸುಮಾರು ದಿನ ಬೇಕು.
ಬೇಸಿಗೆ ಬರೋದು.
ಹಾಂ, ಇವತ್ತು ಬೆಳಗ್ಗೆ ಬೆಳಗ್ಗೆನೆ ನಾವು ಡಾಕ್ಟ್ರ್ ಹತ್ರ ಹೋಗ್ತಾ ಇದ್ವಿ. ನಮ್ಮ ಮನೆಯವ್ರಿಗೂ ಡಾಕ್ಟ್ರ್ ಹತ್ರ ಕೆಲಸ, ನನಗೂ ಡಾಕ್ಟ್ರ್ ಹತ್ರ ಕೆಲಸ. ನಾನು ಅವತ್ತು ಬ್ಲಡ್ ಟೆಸ್ಟ್ ಮಾಡಿಸಿದ್ದೆ ಅಲ್ಲ, ಡಾಕ್ಟ್ರು ನನಗೆ ಒಂದು ಗಂಟೆಗೆ ಬರೋಕ್ಕೆ ಹೇಳಿದ್ದಾರೆ. ಅವರು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸಿಗ್ತಾರೆ ಡಾಕ್ಟ್ರು, ಆದರೆ ನಾವು ಅಲ್ಲ, ಅವರು ಪ್ರೈವೇಟಲ್ಲೇ ನೋಡ್ಸ್ ತೋರಿಸ್ತಾ ಇರೋದ್ರಿಂದ ಹಾಗೆ ಮಾಡ್ಲಾ ರೀ? ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ಲಾ?
ಹಾಂ, ಹ್ಞೂ ಹ್ಞೂ ಹೋಗ್ಬೋದು.
ಹಾಂ, ಬೇಡ ಅಲ್ಲ, ಹೋಗ್ಬೋದಾ? ಏನೋ ಇಲ್ಲೂ ಅಪಾಯಿಂಟ್ಮೆಂಟ್ ತೊಗೋಬಿಟ್ಟಿದ್ದೀನಾ, ಹಾಗಾಗಿ ಬೇಡ.
ಹಾಂ, ಅದು ಬೆಸ್ಟ್. ಹತ್ತುವರೆಗೆ ಹೋಗು, ಅವ್ರಿಗೆ ಆ ಚೀಟಿ ತೊಗೊಂಡು ತೋರಿಸಿ ಎಲ್ಲ ಇದು ಮಾಡಿ ಬರ್ಸ್ಕೊಂಡು ಎಲ್ಲ ಗುಡ್.
ಹಾಂ,
ಅದು ಏನು ತಂದು ತೊಂದರೆ ಇಲ್ಲ.
ಏನೋ ನೋಡೋಣ, ಮನಸ್ಸು ಹೆಂಗೆ ಬರುತ್ತೆ ಹಂಗೆ ಮಾಡ್ತೀನಿ ನಾನು.
ಇಲ್ಲ, ಓಕೆ, that is okay.
ಹಾಂ ಹಾಂ
ಅವ್ರೇನು ನಿನ್ಗೆ ಅಲ್ಲೇ ಬಾ ಇಲ್ಲೇ ಬಾ ಅಂತ ಹೇಳಲ್ಲ ಅವರು. ಬಟ್ ಪೇಷಂಟ್ ಅಷ್ಟೇ.
ಹಾಂ, ಅದೇ ಏನೋ ಗೊತ್ತಿಲ್ಲ, ನೋಡ್ತೀನಿ. ನನಗೆ ಹೆಂಗೆ ಅನ್ಸುತ್ತೆ ಹಂಗೆ ಹೋಗ್ತೀನಿ. ಅದೇ ಡಾಕ್ಟ್ರ್ ಹತ್ರ ಹೋಗ್ತಾ ಇದ್ದೀನಿ. ಅದು ನನಗೆ ತುಂಬ ಜಾಸ್ತಿ ಆಗಿಬಿಟ್ಟಿದೆ ಅಲರ್ಜಿ. ಸಣ್ಣ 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 ಗುಳ್ಳೆ ಥರ ಆಗಿಬಿಟ್ಟಿದೆ. ಇಲ್ಲಿ ಆಗಿದೆ, ಕಾಲಲ್ಲಿ ತುಂಬ ಆಗ್ಬಿಟ್ಟಿದೆ. ಹಾಗಾಗಿ ಅದೊಂಥರ ನಂಗೆ ಉರಿ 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 ಥರ ಅನಿಸುತ್ತೆ, ಹೇಳೋಕ್ಕಾಗಲ್ಲ, ಅದು ಆ ಥರ ಆಗ್ಬಿಟ್ಟಿದೆ. ಅದ್ರ ಮಧ್ಯರಾತ್ರಿ ಅಷ್ಟೊತ್ತಿಗೆ ತುರ್ಕೆ ಶುರುವಾಗ್ಬಿಡುತ್ತೆ. ಅದು ತುರ್ಸ್ಕೊಂಡ್ರೆ ಗೊತ್ತಲ್ಲ, ಮತ್ತೆ ಉರಿ ಶುರುವಾಗುತ್ತೆ. ಒಳ್ಳೆ ಬಿಸಿ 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 ನೀರಲ್ಲಿ ಸ್ನಾನ ಮಾಡಿದ್ರೆ ಒಂದು ಸಮಾಧಾನ ಅಂತ ಅನಿಸುತ್ತೆ. ಇದ್ರಲ್ಲಾರು ನನಗೆ ಅಲರ್ಜಿ ಲೆವೆಲ್ ತುಂಬ ಇದೆ. ಏನೋ ಇವತ್ತು ಡಾಕ್ಟ್ರ್ ಏನು ಹೇಳ್ತಾರೆ ಕೇಳ್ತೀನಿ, ಯಾಕಂದರೆ ನಾನೇನು ಡಾಕ್ಟ್ರ್ ಅಲ್ಲಲ್ಲ. ಅದರಲ್ಲಿ ಅಲರ್ಜಿ ಸ್ವಲ್ಪ ಜಾಸ್ತಿ ತೋರಿಸ್ತಾ ಇದೆ. ನಮ್ಮ ಮನೆಯವ್ರು ಓದಿ ಹೇಳಿದ್ ನನಗೆ. ಆದರೆ ಎಲ್ಲದೂ ರಿಪೋರ್ಟ್ ಎಲ್ಲ ಸರಿ ಇದೆ, ಅವತ್ತೆ ವಿಡಿಯೋದಲ್ಲಿ ಹೇಳಿದ್ದೀನಿ ಅನಿಸುತ್ತೆ. ಅದೇ ಇವತ್ತು ಡಾಕ್ಟ್ರ್ ಹತ್ರ ಹೋಗ್ತಾ ಇದ್ದೀವಿ ಇಬ್ರು. ತಿಂಡಿನೂ ಮಾಡಿಲ್ಲ, ಬೇಗ ಹೋಗೋಣ, ಬೇಗ ಹೋಗಿ ಬೇಗ ಬರೋಕ್ಕಾಗುತ್ತೆ ಅಂತೇಳಿ ಬೇಗ ಹೋಗ್ತಾ ಇದ್ದೀವಿ. ತಿಂಡಿನ ಅಲ್ಲೇ ಬ ತಿಂದ್ಬಿಟ್ಟು ಹಾಗೆ ವಾಪಸ್ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಬರೋದು.
ಅಷ್ಟೇ, ಮತ್ತೇನೂ ಇಲ್ಲ. ಏನು ಇವತ್ತಿನ ವ್ಲಾಗಲ್ಲಿ ಏನೇನಾಗುತ್ತೆ ಅನ್ನೋದನ್ನ ಹಾಗೆ ತೋರಿಸ್ತೀನಿ. ಏನ್ರಿ ನಾ ಹೇಳ್ತೇನೆ,
ಓಕೆ ಓಕೆ, ನೀನು ಹಂಗೆ ಮಾಡು, ಹತ್ತುವರೆಗೆ ಹೋಗು.
ನಾನಾ ಏನೋ ನಂಗೆ ಮನ್ಸಿಗೆ ಹೆಂಗೆ ಬರುತ್ತೆ ಹಂಗೆ ಮಾಡ್ತೀನಿ. ನಮ್ಮನೆಯವ್ರಿಗೆ ಏನು ಗೊತ್ತಾ, ಕೆಲಸ ಬೇಗ ಮುಗಿಬೇಕು.
ಹಾಂ, ಕೆಲಸ ಗುಡ್ ಅಲ್ವಾ, ಅದರಲ್ಲೇನು ತಪ್ಪಿದೆ?
ನಂಗೆ ಅಲ್ಲಿ ಹೋಗಿ ಬೇಡ ಅಂತ. ನನಗೆ ನಂಗೆ ಗೌರ್ಮೆಂಟ್ ಹಾಸ್ಪಿಟ್ಲೆಲ್ಲ ಗೊತ್ತಿಲ್ಲ, ಏನೂ ಇಲ್ಲ.
ಯಾಕಲ್ಲ ಬೇಡ?
ಒಂದ್ಸಲ ಹೋಗಿದ್ದೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ನಾನು. ಯಾವಾಗ ಅಂದರೆ ನಮ್ಮ ಶ್ರೇಯು ಬಿದ್ದಿದ್ದಲ್ಲ ಅವಾಗ ಅಲ್ಲಿಗೆ ಹೋಗಿದ್ವಿ ಸ್ಟಿಚ್ ಹಾಕ್ಸೋದಿಕ್ಕೆ ಅಂತ ಹೇಳಿ. ಅಪ್ಪಾ ಹೆಂಗಾಗಿತ್ತು ಗೊತ್ತಾ? ನೀವು ಅಲ್ಲಿಗೆ ಬಂದ್ರಿ ಅಲ್ಲ, ಸ್ಟಿಚ್ ಹಾಕಾದ್ಮೇಲೆ ಬಂದ್ರಾ? ಅಪ್ಪಾ ದೇವ್ರೇ, ಇಲ್ಲಿ ಎರಡು ಸ್ಟಿಚ್ ಹಾಕಿದ್ರು, ಏನು ಅನಸ್ತೀಶಿಯಾ ಎಲ್ಲ ಕೊಡಲ್ಲ ಅಲ್ಲಿ. ಆದಾಗ ಹಂಗೆ ಹೊಲ್ದ್ರು. ಅವ್ನು ಮೂರು ಸಲ ಅಲ್ಲಿ ಆಗಿದ್ದು. ಈಗ ಅವನಿಗೆ ಅನ್ನಿಸ್ತಾ ಇದೆ ಅದು ಇದು ಗಾಯದಾಗಿರೋ ಹೊಲಿಗೆ ಸ್ಟಿಚ್ ಮಾರ್ಕ್ ಇದೆಯಲ್ಲ, ಅದೇನಾದ್ರೂ ಮಾಡಕ್ ಬರುತ್ತಾ?
ನೋಡೋಣ, ಕೇಳೋಣ
ಹಾ, ಅವನಿಗೆ ಈಗ ಒಂಥರ ಅನ್ನಿಸ್ತಾ ಇದೆ. ಸ್ಕೂಲಲ್ಲೆಲ್ಲ ಏನಾರು ಹೇಳ್ತಾರಲ್ವಾ, ಈಗ ಒಂಥರ ಅನ್ನಿಸ್ತಾ ಇದೆ. ಆ, ಕೇಳ್ಬೇಕು ಇನ್ನೇನಾರು ಡಾಕ್ಟ್ರಿಗೆ ಏನಾರು ಮಾಡಕ್ ಬರುತ್ತಾ ಏನಾರು ಅಂತ. ಇನ್ನೇನು ಪ್ಲಾಸ್ಟಿಕ್ ಸರ್ಜರಿನೇ ಮಾಡಿಸ್ಬೇಕೇನಲ್ಲ, ಬೇಡ ಬಿಡ್ರಿ ಅಂತಕಲ್ಲ ಪಾಪ.
ನೋಡೋಣ. ಹ್ಞೂ,
ದೊಡ್ಡಕ್ಕಾದ್ಮೇಲೆ ಅವನೇನಾರು ಮಾಡಿಸ್ಕೊಂಡ್ರೆ ಮಾಡಿಸ್ಕೊಂಡ್ಲಿ, ನಂಗಂತೂ ಭಯ ಆಗುತ್ತಪ್ಪ. ಆ, ಈ ನಾಲ್ಗೆ ಇರುತ್ತಲ್ಲ, ನಾಲ್ಗೆ ಇಲ್ಲಿ ಕೂಡ ಕಟ್ಟಾಗಿತ್ತು, ಅಲ್ಲಿ ಏನು ಮಾಡ್ಲಿಲ್ಲ, ಅದು ತಾನಾಗೆ ಹೀಲ್ ಆಗುತ್ತೆ ಅಂದ್ರು ಡಾಕ್ಟ್ರು. ಅವನ್ನೇ ನೋಡಿರೋ ಡಾಕ್ಟ್ರೇ ಸಿಕ್ಕಿದ್ದ ನಮಗೆ, ಜಯಲಕ್ಷ್ಮಿ ಅಂತ ಇದ್ರು ಗೊತ್ತಾ. ನಮ್ ಶ್ರೇಯು ತುಂಬಾ ದಪ್ಪ ಇದ್ದ, ತುಂಬಾ ಅಂದ್ರೆ ತುಂಬಾ ದಪ್ಪ ಇದ್ದ. ಅವನಿಗೆ ಮುಖದ ಮೇಲೆಲ್ಲ ಒಂಥರ ರ್ಯಾಷಸ್ ತರ ಆಗೋದು. ಆಮೇಲೆ ಸಣ್ಣ ಮಗು ಇರ್ತ, ಒಂದ್ ಎರಡ್ ತಿಂಗಳು ಮೂರ್ ತಿಂಗಳು ಮಗು ಇರ್ತ. ಅದು ಎದೆ ಹಾಲು ಏನಾದ್ರೂ ಹಾರಿ ಕ್ಲೀನ್ ಮಾಡಿದ್ರೆ ಹಂಗಾಗುತ್ತೆ ಅಂತ ಹೇಳ್ತಾರೆ. ನಮ್ಮಲ್ಲಿ ಚವಿ ಅಂತ ಕೂಡ ಹೇಳ್ತಾರೆ ಅದಕ್ಕೆ. ಅದೊಂದು ಹೊಳೆ ದಾಸವಾಳ ಅಂತ ಸಿಗುತ್ತೆ, ಅದ್ರನ್ನ ಎಣ್ಣೆ ಮಾಡಿ ಹಚ್ತಾರೆ, ಮಕ್ಳಿಗೆ ಚವಿ ಇರುತ್ತೆ ಅಂತ ಹೇಳ್ತಾರಲ್ಲ ಅದು. ಆ ಡಾಕ್ಟ್ರು ನನಗೆ ಹೆದರ್ಸ್ಬಿಟ್ಟಿದ್ರು, ಶ್ರೇಯು ದಪ್ಪ ಇರೋದಕ್ಕೆ ಇವನು ಒಬೈಸಿಟಿ ಅಂತ ಹೇಳ್ಬಿಟ್ಟಿದ್ರು. ಆ ಮಗುಗೆ ಎಂತ ಡಯಟ್ ಮಾಡೋದು, ಹೆಂಗ್ ಎಂತದ್ ಹಾಲು ಅಂದ್ಬಿಟ್ರೆ ಇನ್ನೇನು ಇಲ್ಲ. ನಾನು ಒಂದು ಹೆದ್ರಿ ಬಿಟ್ಟಿದ್ದೆ. ಆಮೇಲೆ ನಾನು ಡೆಲಿವರಿ ಮಾಡಿಸ್ಕೊಂಡಿದ್ದಲ್ಲ, ಆ ಡಾಕ್ಟರ್ ಹತ್ರ ಹೋದೆ, ಆ ಭಾಗವತ್ ಅಂತ. ಅವ್ರು ಹೇಳಿದ್ರು, ಯಾರಮ್ಮ ಹೇಳಿದ್ದು, ಅವ್ನು ಹುಟ್ಟಿದಾಗೆ ಮೂರು ಮುಕ್ಕಾಲು ಕೆ ಜಿ ಇದ್ದಾನೆ, ಆ ಒಂದ್ ಎರಡ್ ತಿಂಗಳು ಮೂರ್ ತಿಂಗಳಿಗೆ ಅದ್ರ ಡಬ್ಬಲ್ ಆಗ್ತಾನೆ, ಅವ್ನು ಹಂಗಾಗಿದ್ದಾನೆ ಅಷ್ಟೇ ಅಂತ ಹೇಳಿದ್ರು. ನಮ್ ಶ್ರೇಯು ಮೂರ್ ನಾಲ್ಕು ತಿಂಗಳು ಹಾಲು ಕುಡಿಯೋಣ ಮಲ್ಗನ, ಹಾಲು ಕುಡಿಯೋಣ ಮಲ್ಗನ ಅಷ್ಟೇ, ಏನೂ ಕೆಲ್ಸ ಇಲ್ಲ ಒಂದು ಮೈ ಮುರಿಯೋಣ ಅಷ್ಟೇನೆ. ಕಣ್ಬಿಟ್ಟು ಆಟ ಆಡಿದ್ದೆ ನಾನು ನೋಡಿಲ್ಲ. ಹಂಗೆ ನಾನು ಇವನಿಗೆ ಕಿವಿ ಕೇಳುತ್ತೋ ಇಲ್ವೋ, ಇದ್ ನಮ್ ಚಿಕ್ಕಮ್ಮರೆಲ್ಲ ಹೆದ್ರು ಬಿಟ್ಟಿದ್ರು ನಮ್ ಶ್ರೇಯು ಹಂಗೆ ಅಂದ್ರೆ ಏನೋ ಆಕ್ಟಿವಿಟಿನೇ ಇಲ್ಲ, ಏನೋ ಒಂದ್ ಸ್ವಲ್ಪ ಹೊತ್ತು ಎದ್ದ ಆಟ ಆಡ್ದ, ಹಾಲು ಕುಡ್ದ ಮಲಗ್ದ.
ಆಟ ಎಲ್ಲ ಆಡಿದ್ದ, ಆಟನೂ ಇಲ್ಲ, ಅಳ್ಳೋದು ಇಲ್ಲ, ಏನೂ ಇಲ್ಲ.
ಅದು ಅಳೋದು ಏನೇ. ನಮ್ಮ ಮನೇಲಿ ನಮ್ ಚಿಕ್ಕಪ್ಪ ಪಕ್ಕದ ಮನೆ ಚಿಕ್ಕಪ್ಪ ಹೇಳೋದು, ಪಕ್ಕದ ಮನೇಲಿ ಬಾಣಂತಿ ಇದ್ದಾಳ ಅನ್ನೋದೇ ಗೊತ್ತಾಗಲ್ಲ, ಕೂಸು ಒಂಚೂರು ಅಳಲ್ಲ ಅಂತ. ನಮ್ ಶಿಲ್ಪ ಸ್ಮಿತನ್ ಮಕ್ಳು ಅಳೋದಂದ್ರೆ, ಶಿಲ್ಪನ್ ಮಗಳು ಎರಡ್ನೋಳ ಫಸ್ಟ್ನೋಳಪ್ಪ, ಎಷ್ಟೋ ಹನ್ನೊಂದು ಗಂಟೆ ನಾವು ಹನ್ನೆರಡು ಗಂಟೆಗೆ ಶುರು ಮಾಡಿದ್ರೆ ಬೆಳಗ್ಗೆ ತನಕನೂ ಅಳೋದು, ಆ ತರ ಅಳೋದು. ಹಂಗ ಅಳ್ತಾ ಇದ್ರು. ನಮ್ಮನೇಲಿ ನಮ್ ಚಿನ್ನಿನೂ ಅಳ್ ಯಾವಾಗೂ ಹತ್ತಿಲ್ಲ, ಚಿನ್ನಿ ಟ್ರೈನ ಇದು, ನಮ್ ನಮ್ ಚಿನ್ನಿನೂ ಹತ್ತಿಲ್ಲ, ನಮ್ ಶ್ರೇಯಿನೂ ಹತ್ತಿಲ್ಲ.
ಈಗ ಹೋದ್.
ಹಂಗೆ ಆ ಡಾಕ್ಟ್ರು ಆ ಥರ ಹೆದರ್ಸ್ಬಿಟ್ರು. ಒಬ್ಬೊಬ್ರು ಡಾಕ್ಟ್ರು ಹೆದರ್ಸ್ಬಿಡ್ತಾರೆ. ನಂಗಂತೂ ಅವಾಗ ಅಷ್ಟು ಹೆದರಿಕೆ ಆಗ್ಬಿಟ್ಟಿತ್ತು.
ಹಾಗೆ ಇಲ್ಲಿ ಒಂದು ಹೋಟೆಲ್ ಆಗಿತ್ತು. ನಾವು ಯಾವಾಗಲೂ ಹೋಗಬೇಕಿದ್ರೆ ಬರಬೇಕಿದ್ರೆ ಇಲ್ಲಿ ನೋಡ್ತೀವಿ. ನಮ್ಮನೆಯವ್ರು ಇವತ್ತು ಮಧ್ಯಾಹ್ನ ಊಟಕ್ಕೆ ಇಲ್ಲಿಗೆ ಬರೋಣವಾ ಅಂತ ಕೇಳಿದ್ರು. ಅದು ಯಾಕೋ ಕ್ಲೋಸ್ ಆಗಿತ್ತು. ಹೋಗಿ ಕೇಳ್ಕೊಂಡು ಬನ್ನಿ ಅಂತ ಅಂದೆ. ಅಷ್ಟೊತ್ತಿಗೆ ಅವರು ಬೀಗ ಕೂಡ ಹಾಕಿದ್ರಂತೆ, ಹಾಗಾಗಿ ಅದು ಓಪನ್ ಇರಲಿಲ್ಲ. ಅದನ್ನು ನಾವು ಬರಬೇಕಿದ್ರೆ ಅದು ಕ್ಲೋಸ್ ಇತ್ತು. ಸಾಗರದಿಂದ ತುಂಬ ದೂರ ಆಗುತ್ತೆ ಅದು. ಮತ್ತೆಲ್ಲಾದರೂ ಇದು ಕ್ಲೋಸ್ ಇದ್ದರೆ ಮತ್ತೆ ನಾವು ಸಾಗರ ಹೋಗಬೇಕು, ಒಂದು ಐದಾರು ಕಿಲೋಮೀಟ್ರ್ ಆಗುತ್ತೆ. ಹಾಗಾಗಿ ನಾವೇನು ಬರಲಿಲ್ಲ. ಆದರೆ ಹೋಗಬೇಕಿದ್ರೆ ತುಂಬ ಕಾರ್ಗಳೆಲ್ಲ ನಿಂತಿತ್ತು, ಓಪನ್ ಆಗಿತ್ತು. ಹಾಗೆ ನಾನಿವತ್ತು ಡಾಕ್ಟ್ರ್ ಹತ್ರ ಹೋದೆ ಅಲ್ವಾ, ನಾನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಲಿಲ್ಲ, ನನಗೆ ಅವರದು ಅಲ್ಲೇ ಹೋಗಬೇಕಾಗಿತ್ತು, ಹಾಗಾಗಿ ನಾನು ಹೋಗಲಿಲ್ಲ. ನಮ್ಮ ಮನೆಯವ್ರು ಹೇಳಿದ್ರು ಬೇಗ ಆಗುತ್ತೆ, ಬೇಗ ಹೋಗೋಕ್ಕಾಗುತ್ತೆ ಅಂತ, ಆದರೆ ನಾನು ಹೋಗಲಿಲ್ಲ. ನನಗೆ ಇದರಿಂದ ಮುಕ್ತಿ ಸಿಕ್ಕರೆ ಸಾಕಾದಂಗೆ ಆಗಿಬಿಟ್ಟಿದೆ. ತುಂಬ ದಿನಗಳಿಂದ ಇದು ನನಗೆ ಇರೋದ್ರಿಂದ, ತುಂಬ ದಿನ ಏನು ನಾನು ಶ್ರೇಯನ್ ಪ್ರೆಗ್ನೆಂಟ್ ಇದ್ದಾಗಿಂದ ನಂಗೆ ಶುರುವಾಗಿದೆ. ಆದರೆ ಇವಾಗ ಅದು ತುಂಬ ಜಾಸ್ತಿ ಆಗಿದೆ. ಒಂದು ರಿಪೋರ್ಟ್ ಅದೆಲ್ಲ ನೋಡಿ ಡಾಕ್ಟ್ರು ಏನಂದರು ಅನ್ನೋದನ್ನು ನಾನು ಆಮೇಲೆ ಹೇಳ್ತೀನಿ, ಯಾಕಂದರೆ ಅದು ಇನ್ನೂ ನಾನು ಡಾಕ್ಟ್ರ್ ಹತ್ರ ಹೋಗಿಲ್ವಲ್ಲ. ಹಾಗಾಗಿ ನಾನು ಒಂದು ಡಿಪ್ ಇಡ್ಲಿ ತೊಗೊಂಡೆ. ಇವತ್ತು ಯಾಕೋ ಗೊತ್ತಿಲ್ಲ ನನಗೆ ಸಾಂಬಾರು ಅಷ್ಟು ಇಷ್ಟ ಆಗಲಿಲ್ಲ. ಆದರೆ ಡಿಪ್ ಇಡ್ಲಿಗೆ ಏನಂದರೆ ಚಟ್ನಿ ಕೊಡಲ್ಲ, ಹಾಗಾಗಿ ನಾನು ನಮ್ಮ ಮನೆಯವರು ಒಂದು ಸಿಂಗಲ್ ಇಡ್ಲಿ ತೊಗೊಂಡಿದ್ರು. ಅವರಲ್ಲಿರೋ ಚಟ್ನಿ ಹಚ್ಕೊಂಡು ನಾನು ತಿಂದೆ. ಚಟ್ನಿ ತುಂಬ ಚೆನ್ನಾಗಿತ್ತು, ಇಡ್ಲಿ ಕೂಡ ತುಂಬ ಚೆನ್ನಾಗಿತ್ತು. ನಮ್ಮನೆಯವ್ರು ಯಾವಾಗಲೂ ಸೆಟ್ ದೋಸೆ ತೊಗೊಳ್ಳೋರು, ಇವತ್ತು ಯಾಕೋ ಗೊತ್ತಿಲ್ಲ ಒಂದು ಇಡ್ಲಿ ತೊಗೊಂಡ್ರು, ಆಮೇಲೆ ಒಂದು ಸೆಟ್ ದೋಸೆ ಕೂಡ ತೊಗೊಂಡ್ರು. ಸೆಟ್ ದೋಸೆ ಮಾತ್ರ ತುಂಬ ಚೆನ್ನಾಗಿತ್ತು, ನನಗೆ ತುಂಬಾ ಇಷ್ಟ ಆಯಿತು. ನಾನು ಅಂದ್ಕೊಂಡೆ ಇಡ್ಲಿ ತೊಗೊಳ್ಳೋ ಬದಲು ಸೆಟ್ ದೋಸೆನೇ ಇನ್ನೊಂದು ತೊಗೊಂಡಿದ್ರೆ ಇಬ್ಬರು ಹೊಟ್ಟೆ ತುಂಬ ತಿನ್ಬೋದಾಗಿತ್ತು ಅಂತ. ನಮ್ಮನೆಯವ್ರು ಹೇಳಿದರು ಇನ್ನೊಂದು ಇಡ್ಲಿ ತೊಗೋ ಅಂತ, ನಾನು ಬೇಡ ಅಂತ ಹೇಳಿದೆ. ಹಾಗೆ ನಾನು ನಮ್ಮನೆಯವ್ರ ಕೆಲಸ ಇತ್ತು ಅಂತ ಅವ್ರು ಹೋಗಿದ್ದರು, ಅವರು ಡಾಕ್ಟ್ರ್ ಹತ್ರನೇ ಬಂದಿದ್ದರು, ಅವ್ರು ಹೋಗಿದ್ದರು. ನಾನು ಅಲ್ಲಿ ಎದುರುಗಡೆ ಕುತ್ಕೊಂಡು ಎಡಿಟಿಂಗ್ ಮಾಡ್ತಾ ಇದ್ದೀನಿ. ನಮ್ಮನೆಯವರು ಲ್ಯಾಪ್ಟಾಪ್ ತಗೊಳ್ಳೋದು ಬೇಡ ಅಂತ ಹೇಳಿದ್ರು, ಯಾಕಂದರೆ ನಾವು ಓಮಿನಿಲಿ ಬರೋದ್ರಿಂದ ಅದು ಸೇಫ್ ಏನೂ ಇರಲ್ಲ, ಎಲ್ಲ ಕಡೆ ನೀನು ಹೊತ್ಕೊಂಡೇ ಓಡಾಡಬೇಕು ಅಂತ ಹೇಳಿದರು. ನಾನು ಏನೋ ಕೊನೆ ಮೂಮೆಂಟಲ್ಲಿ ಅದನ್ನು ತೊಗೊಂಡೆ, ತೊಗೊಬಂದು ಎಷ್ಟು ಒಳ್ಳೇದು ಮಾಡಿದೆ ಅಂತ ನನಗೆ ಆಮೇಲೆ ಅನ್ನಿಸ್ತು.
ಹತ್ತುವರೆ ಒಳಗೆ ಹೋಗ್ಬೇಕು.
ನಮ್ಮ ಮನೆಯವರಿಗೆ ಬದನೆಕಾಯಿ ತಗೊಬರ್ತೀನಿ ಅಂತ ಹೇಳಿದ್ರು. ಡಾಕ್ಟ್ರು ಬರೋದು ಹತ್ತುವರೆಗಂತೆ. ಒಂದು ಯಾವುದೋ ಒಂದು ಟೆಸ್ಟಿಗೆ ಕೊಟ್ಟಿದ್ರು ಅವರಿಗೆ, ಅದು ಶಿವಮೊಗ್ಗದಲ್ಲಿ ಆಗುತ್ತಂತೆ, ಇಲ್ಲಿ ಆಗಲ್ಲ ಅಂತದು. ಬಿ ಪಿ ಎಲ್ಲ ಟೆಸ್ಟ್ ಮಾಡಿದ್ರೆ ಬಿ ಪಿ ನಾರ್ಮಲ್ ಇತ್ತಂತೆ. ಯಾವಾಗಲೂ ಬಿ ಪಿ ಟೆಸ್ಟ್ ಮಾಡ್ತಾ ಅವ್ರಿಗೆ ಹೆದರಿಕೆ ಆಗೋದಂತೆ, ಎಲ್ಲಿ ಬಿ ಪಿ ಬಿ ಪಿ ಅಂತಾರೆ ಅಂತ ಹೇಳಿ. ಅದಕ್ಕೆ ಮನ್ಸಿಗೆ ಸಮಾಧಾನ ಮಾಡ್ಕೊಂಡು ಡಾಕ್ಟ್ರ್ ಹತ್ರ ಹೋದ್ರಂತೆ. ಅದಕ್ಕೆ ಅಂದೆ ನೋಡಿ, ಅದಕ್ಕೆ ಹೆಂಡ್ತಿನ ಕರ್ಕೊ ಬರಬೇಕು, ಬಿ ಪಿ ಕಮ್ಮಿ ಆಗುತ್ತೆ. ಬಿ ಅದಕ್ಕೆ ಬಿ ಪಿನಿಲ್ಲ ಹೊರಗೆ ಕೂರ್ಸೋಗಿದ್ನಲ್ಲ, ಅದಕ್ಕೆ ಬಿ ಪಿ ಬಿ ಪಿ ಜಾಸ್ತಿ ಬರಲಿಲ್ಲ ಅಂತ ಹೇಳ್ತಾ ಇದ್ರು. ಉಪ್ಪು ಖಾಲಿಯಾಗಿತ್ತು, ಉಪ್ಪು ತಗೊ ಬಂದಿದ್ದಾರೆ. ಆದರೆ ಅದು ಉಪ್ಪು ನೋಡಿ ತಗೊಬರ್ರಿ ಅಂದಿದ್ದೆ. ಕೆಲವೊಂದ್ಸಲ ಆ ಉಪ್ಪಲ್ಲಿ ನಾನು ಸಾಣೆ ಇದ್ರದ್ದು ಉಪ್ಪು ಉಪಯೋಗಿಸ್ತೀನಲ್ಲ, ಗೋಕರ್ಣ ಉಪ್ಪು ಉಪಯೋಗಿಸ್ತೀನಲ್ಲ, ಸಾಣಿ ಕಟ್ಟ ನಾ ಏನೋ ಒಂದು ಆ ಉಪ್ಪು ಉಪಯೋಗಿಸ್ತೀನಲ್ಲ, ಅದಿಲ್ಲಿ ನಮ್ಮ ಸಾಗರದಲ್ಲಿ ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ. ನಾನು ಎಡಿಟಿಂಗ್ ಮಾಡ್ತಾ ಇದ್ದೆ, ನಾನು ಕರೆದ್ರು ನಾನು ಬರಲ್ಲ ಅಂದೆ. ನಾನು ಎಡಿಟಿಂಗ್ ಮಾಡ್ತಾ ಮಾಡ್ತಾ ಒಂದು ಬಾಕ್ಸ್ ಅಷ್ಟು ಪಪ್ಪಾಯ ಹಣ್ಣನ್ನು ತಿಂದಿದ್ದೀನಿ. ಅವ್ರು ಬಂದು ಈಗ ಕೇಳ್ತಾರೆ ಪಪ್ಪಾಯ ಕೊಡು ಅಂತ. ಒಂದ್ಸಲ ತಿಂದ್ರು ಅವರು, ಈಗ ಕೇಳ್ತಾರೆ ಇಲ್ಲ ಖಾಲಿಯಾಗಿದೆ ಅಂದರು. ಖಾಲಿಯಾಗಿದೆ ಅಂದೆ. ಆಮೇಲೆ ಸೌತೆಕಾಯಿ ತಗೊಬಂದಿದ್ದಾರೆ. ಸೌತೆಕಾಯಿ ಎಪ್ಪತ್ತು ರೂಪಾಯಿ ಕೆ ಜಿ ಅಂತೆ. ಇಲ್ಲಿ ಬೆಳೀತಾರೆ ಇಲ್ಲೇ ಹತ್ರದವ್ರು ರೈತರು, ಅಥವಾ ಅಲ್ಲ ಬೆಳೆದಿರೋದನ್ನ ಅವರೇ ತಂದು ಮಾರ್ತಾರೆ. ಹಂಗಾಗಿ ಸ್ವಲ್ಪ ರೇಟ್ ಜಾಸ್ತಿನೂ ಇರುತ್ತೆ ಇಲ್ಲಿ. ಮತ್ತೆ ಅವ್ರ ಹತ್ರ ಎಂತ ಬಾರ್ಗೇನ್ ಮಾಡೋದು ಅಂತನೋ ಅಂದರು. ನಾನೊಂಚೂರು ಮಾಡಬೇಕಾಗಿತ್ತು ಅಂದೆ. ಅವ್ರು ಅಂದ್ರಂತೆ ನಾವೇ ಬೆಳೆದಿರೋದು, ನಾವೇ ಕೊಯ್ದು ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಎಲ್ಲ ಮಾಡಿ ತರಬೇಕು, ನಾವು ರೈತರ ಮಕ್ಕಳೇ ಅಪ್ಪ ಅಂದ್ರಂತೆ. ಇವ್ರು ಯಾಕೋ ಹೇಳಿದ್ದಾರೆ. ಆಮೇಲೆ ಎಪ್ಪತ್ತು ರೂಪಾಯಿ ಕೊಟ್ಟೆ, ಒಂದು ಕೆ ಜಿ ತಗೋ ಬಂದಿದ್ದಾರೆ. ಈಗ ಅದೇ ಬದನೆಕಾಯಿ ನೋಡಿದಾರಂತೆ. ಮರ್ರ ನನಗೆ ಮೈಯೆಲ್ಲ ತುರ್ಕೆ ತುರ್ಕೆ ಶುರುವಾಗಿದೆ, ಬದನೆಕಾಯಿ ಬೇಡ ಏನು ಬೇಡ ಅಂತ ಅಂದೆ. ಇಲ್ಲಿ ಇಲ್ಲಿ ನೋಡಿ ಸಣ್ಣ ಗುಳ್ಳೆ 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 ಆಗಿದೆ. ಅಂದೆ ನಿನಗೆ ಬೇಡದಿದ್ರೆ ಅಡ್ಡಿಲ್ಲ, ನನಗೆ ಬೇಕು ಅಂತೇಳಿ ಹೋಗಿದ್ದಾರೆ ತರೋದಕ್ಕೆ. ಸ್ವಲ್ಪ ಬಾರ್ಗೇನ್ ಮಾಡಿ ತನ್ನಿ ಅಂತ ಹೇಳಿದ್ದೀನಿ. ಅಲ್ಲ ಅಂಗಡಿ ಹೋಗಿ ಅಂಗಡಿ ಅಲ್ಲಿ ಅಲ್ಲಿ ಅಂಗಡಿ ಹಾಕಿರ್ತಾರೆ, ಚೆನ್ನಾಗಿರುತ್ತೆ. ಇದು ಎಲ್ಲಿ ಗೊತ್ತಾ, ಪೋಸ್ಟ್ ಆಫೀಸ್ ಕೆಳಗಡೆ ಅಲ್ಲಿ ಸಿಗುತ್ತೆ. ಅವರು ಬೆಳೆದಿರೋರೇ ತಂದು ಅಲ್ಲಿ ಮಾರ್ತಾರೆ. ಅಲ್ಲಿ ಯಾಕೋ ಗೊತ್ತಿಲ್ಲ ಬ್ಲೀಚಿಂಗ್ ಪೌಡ್ರ್ ಎಲ್ಲ ಹಾಕಿದ್ರಪ್ಪ, ಎಂತಕ್ಕೆ ಅಂತ ಗೊತ್ತಿಲ್ಲ. ಬೆಳಗ್ಗೆ ನಾವು ಬಂದಾಗ ಮುನ್ಸಿಪಾಲ್ಟಿ ಅವರು ಬ್ಲೀಚಿಂಗ್ ಪೌಡ್ರ್ ಹಾಕ್ತಾ ಇದ್ರು. ಇವರು ಅದು ಯಾಕೆ ಹಾಕ್ತಿದ್ದಾರೆ ಯಾಕೆ ಹಾಕ್ತಿದ್ದಾರೆ ಅಂದ್ರೆ ತುಂಬ ಒಂದು ಉದ್ದ ರೋಡಿಗೆ ಹಾಕಿದ್ದಾರೆ. ಯಾಕೆ ಹಾಕಿದಾರೋ ಏನೋ.
ಸ್ವಲ್ಪ ರೆಗ್ಯುಲರ್ ಮಾಡು, ಹಾಳಾಗಲ್ಲ, ಚೆನ್ನಾಗಿದಾವೆ.
ಹ್ಞೂ ನೆಲ್ಲಿಕಾಯಿ ಇವು ಇದೆ ಅಂತ ನಮ್ಮ ಮನೇಲಿ.
ಬರದೊಳಿ
ಬರ್ದಳ್ಳಿ ಬರ್ದಳ್ಳಿ ಅಲ್ರಿ, ಬರ್ದಳ್ಳಿ ಬರ್ದಳ್ಳಿ ಬದನೆಕಾಯಿ ಅಂತ ಫೇಮಸ್ ಸಾಗರದಲ್ಲಿ.
ಬರ್ ಹ್ಞೂ ಬರ್ದಳಿ
ಉಡುಪಿ ಗುಳ್ಳ ಏನಂತಾರೆ ಹಂಗಾರಿ. ಇದು ನೋಡ್ರಿ ಮನೇಲೂ ಇದಾವೆ ನೆಲ್ಲಿಕಾಯಿ ಜ್ಯೂಸ್. ದಿನ ಬೆಳಗ್ಗೆ ಸಂಜೆ ಎರಡು ಹೊತ್ತು ಕುಡಿಬೇಕೇನು. ಆಮೇಲೆ
ಎರಡು ಹೊತ್ತು ಬೇಡ, ದಿನ ಒಂದು ಹೊತ್ತು, ಅದು ಎರಡೇ ತೊಗೊಂಡು
ಹಾಗಲಕಾಯಿ ಎಷ್ಟೋ ಇವು ಸ್ವಲ್ಪ ಭಾಳ ಕಹಿ ಇರ್ತವೆ.
ಇರಲಿ ಇರಲಿ, ನನಗೆ ನೋ ಪ್ರಾಬ್ಲಮ್.
ನಾನು ಇದು ಎಣ್ಗಾಯಿ ಪಲ್ಯ ತಿನ್ಬೇಕು ಅಂತ ಬಹಳ ದಿನದ ಆಸೆ ಆಗಿತ್ತು. ದಿನ ಹೇಳ್ತಿದ್ದಲ್ಲ ರೀ, ಹುಡುಕ್ ಹುಡುಕಿ ನಮ್ಮ ಮನೆಯವ್ರು ಬಿಟ್ಟು ಬರ್ತಾ ಇದ್ರು. ಅದ್ರ ಉಪ್ಪಿನಕಾಯಿ ಹಾಕ್ತಾರೆ, ಅದು ಚೆನ್ನಾಗಿರುತ್ತೆ. ನೆಲ್ಲಿಕಾಯಿ ನೋಡಿ ಏನು ಚೆನ್ನಾಗಿದೆ ಅಂತ. ಅವಾಗೆಲ್ಲ ಸಣ್ಣಕ್ಕಿಂತ ಹೆಂಗೆ ತಿಂತಿದ್ವಿ ಗೊತ್ತಾ ಇವನ್ನೆಲ್ಲ.
ಹ್ಞೂ ಹೇಗೆ
ಈಗೆಲ್ಲ ವಯಸ್ಸಾದ ಮೇಲೆ ಏನು ತಿನ್ನಕ್ಕೆ ಆಗ್ತಾ ಇಲ್ಲ. ಮಗನ ಬಾಕ್ಸಿಗ ನಮ್ಮನೆಯವ್ರು ಹಾಂ ಹಿಂದೆ ಹಾಕೋಗ್ರಿ ಇದನ್ನ.
ಹ್ಞೂ ಇಟ್ಟೋಗ್ಲಾ ಇಲ್ಲೇ? ಸೈಲೆಂಟ್ ಇಟ್ಟಿದ್ದೀನಿ, ಸೈಲೆಂಟ್ ಸರಿ ಮಾಡಿ. ಯಾರು ಫೋನ್ ಬಂದರೂ ರಿಸೀವ್ ಮಾಡು.
ಹಂಗ ನಾನು ಇನ್ನೊಂದು ವಿಡಿಯೋ ಎಡಿಟ್ ಮಾಡ್ಕೊಂಡ್ಲ ಇದ್ರಾಗೆ. ನನ್ನ ಮೊಬೈಲ್ ಏನಾಗಿದೆ ಅಂದರೆ ಸ್ಪೇಸೇ ಇಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಮೊ ವಿಡಿಯೋಗಳು ಇಲ್ಲ. ನಂದೆಲ್ಲ ವೀಡಿಯೋನು ಹಳೆ ಮೊಬೈಲಲ್ಲಿ ಇರುತ್ತೆ, ಲ್ಯಾಪ್ಟಾಪಲ್ಲಿ ಇರುತ್ತೆ. ಇದರಲ್ಲಿ ಹೆಚ್ಚಿಗೆ ವೀಡಿಯೋಗಳೇ ಇಲ್ಲ. ಒಂದು ಫೋಟೋಸ್ ಒಂದಷ್ಟು ಇದಾವೆ ಅಷ್ಟೇ. ಬೆಳಗ್ಗೆ ಮೊಬೈಲ್ ವರ್ಕೇ ಆಗಲಿಲ್ಲ, ನನಗೆ ಬೇಜಾರಾಯ್ತು ಇಲ್ಲಿ ಬಂದು ಕುತ್ಕೊಂಡು ಎಡಿಟಿಂಗ್ ಮಾಡೋಕ್ಕೆ. ಆಮೇಲೆ ಎಷ್ಟೋ ಒಂದು ಸ್ವಲ್ಪ ಈಗ ಅಪ್ಲೋಡಿಗೆ ಹಾಕಿರ್ತೀನಲ್ಲ ಅದೆಲ್ಲ ವೀಡಿಯೋಸ್ನ ಡಿಲೀಟ್ ಮಾಡ್ಕೊಂಡ್ಮೇಲೆ ಒಂದು ವೀಡಿಯೋ ಎಡಿಟ್ ಮಾಡೋಷ್ಟು ಜಾಗ ಸಿಕ್ತು. ಈಗ ಅದೇ ತಮ್ನೇಲ್ ಮಾಡ್ತಾ ಇದ್ದೀನಿ. ಹತ್ತುವರೆ ಆಯಿತು, ವೀಡಿಯೋನ ಪಬ್ಲಿಷ್ ಮಾಡ್ಬೇಕು. ಹೆಂಗಿದ್ರು ನಮ್ಮನೆಯವ್ರು ಈಗ ಡಾಕ್ಟ್ರ್ ಹತ್ರ ಹೋಗೋದಕ್ಕಾಗಿ ಮೊಬೈಲ್ ಬಿಟ್ಟು ಹೋಗಿದ್ದಾರೆ, ಇದರಲ್ಲಿ ಒಂದು ಎಡಿಟ್ ಮಾಡ್ಬೋದು. ಬೈತಾರೆ ನಮ್ಮನೆಯವ್ರ ಮೊಬೈಲು ಯೂಸ್ ಮಾಡ್ತೀನ ನಾನು, ನಿಂಗೆ ಎಷ್ಟಿದ್ರೂ ಸಾಕಾಗಲ್ಲ ಅಂತ. ಅದಕ್ಕೆ ಈಗ ಅಂದೆ ಯಾವ್ದಾದ್ರು ಒಂದು ಚೀಪಾಗಿರೋದೊಂದು ಮೊಬೈಲ್ ತಗೊಂಡು ಹೋಗೋಣವಾ ಅಂತ ಅಂತ ಇದೆ. ಜಸ್ಟ್ ಎಡಿಟಿಂಗಿಗೆ ಮಾತ್ರ ತೊಗೊಳೋಣವಾ ಅಂತ ಅಂದೆ. ನಮ್ಮನೆಯವ್ರು ಬೈತಾ ಇದ್ರು, ಎಲ್ಲಿ ಹೋಗೋದಿದ್ರು ಅವ್ರ ಹತ್ರನೇ ಮೊಬೈಲ್ ಕೊಡೋದ, ನಾ ಮೂರು ಮೂರು ಮೊಬೈಲ್ ಹಿಡ್ಕೊಂಡು ನಾನು ನಿನ್ನ ಹಿಂದೆ ಬರಲ್ಲ ಅಂತ ಇರ್ತಾರೆ ಅಂತಿರ್ತಾರೆ. ಅದು ಮೊಬೈಲ್ ಬಿದ್ದು ಒಂದ್ಸಲ ಇದಾಗಿತ್ತಲ್ಲ, ಆವಾಗಿಂದ ನಾನು ಅವ್ರ ಹತ್ರನೇ ಕೊಡ್ತೀನಿ, ಸೇಫಾಗಿರುತ್ತೆ ಅಂತ. ಅದೇ ಒಂದು ವಿಡಿಯೋ ಎಡಿಟ್ ಆಯಿತು. ಈಗ ಒಂದು ವಿಡಿಯೋ ಎಡಿಟ್ ಆಯಿತು. ಈಗ ವಿಡಿಯೋನ ಇದನ್ನು ಹಾಕಬೇಕು ಅಪ್ಲೋಡಿಗೂ. ನಮ್ಮ ಮನೆಯವ್ರದ್ದು ಡಾಕ್ಟ್ರ್ ಹತ್ರ ಆಯಿತು ಕೆಲಸ. ಟೈಮ್ ಬಂದು ಹನ್ನೆರಡು ಕಾಲು ಆಯಿತು. ನಮ್ಮ ಕೆಲಸದ ಹುಡುಗ ಏನೋ ಕೆಲಸದ ಮೇಲೆ ಬಂದಿದ್ದಾನಂತೆ. ಪಾಪ ಅವ್ನು ಅವಾಗಿಂದ ಫೋನ್ ಮಾಡ್ತಾ ಇದ್ದ. ನಾನು ವಿಡಿಯೋ ಎಡಿಟ್ ಮಾಡೋಕ್ಕೆ ಅಂತ ನಮ್ಮ ಮನೆಯವ್ರ ಮೊಬೈಲ್ ಇಲ್ಲೇ ಇಷ್ಟು ಇಟ್ಕೊಂಡಿದ್ದೆ. ಮತ್ತು ಡಾಕ್ಟ್ರ್ ಹತ್ರ ಹೋದಾಗ ಅಲ್ಲಿ ಅವ್ರಿಗೇನು ಸೌಂಡು ಇದು ಸ್ವಿಚ್ ಆಫ್ ಮಾಡಿ ಅಂತಿರ್ತಾರಲ್ವ, ಅದ್ರ ಬದಲು ಇಲ್ಲೇ ಇಟ್ಟು ಹೋದರೆ ನಂದು ಏನಾಯ್ತು ಗೊತ್ತಾ, ಮೂರು ವಿಡಿಯೋ ಎಡಿಟ್ ಮಾಡ್ಕೊಂಡೆ ಬಂದು. ನಮ್ಮನೆಯವ್ರು ಲ್ಯಾಪ್ಟಾಪ್ ತರೋದು ಬೇಡ ತರೋದು ಬೇಡ ಅಂತ ಹೇಳಿದರು. ಯಾಕಂದರೆ ಈ ಓಮಿನಿ ಸೇಫ್ ಅಲ್ವಲ್ಲ, ಈಗ ಬ್ಯಾಗಿಗೆ ಇಟ್ಟು ಹೋಗಕ್ಕೆ ಬರಲ್ಲ, ಆ ಕಾರಾದ್ರೆ ಡಿಕ್ಕಿಲಿ ಇಟ್ಟು ಹೋಗ್ಬೋದು, ಇಲ್ಲಿ ಏನೂ ಇಲ್ವಲ್ಲ, ಅದಕ್ಕೆ ನೀ ಹಿಡ್ಕೊಂಡೆ ಓಡಾಡ್ತೀಯ ಅನ್ನೋದಿದ್ರೆ ತಗೋಬಾ ಅಂದಿದ್ರು. ನಾನು ತಂದು ಎಷ್ಟು ಒಳ್ಳೆ ಕೆಲಸ ಮಾಡಿದೆ ಅಂದರೆ ಮೂರು ವಿಡಿಯೋ ಎಡಿಟ್ ಮಾಡ್ಕೊಂಡೆ ನೋಡಿ, ನನಗೆ ಖುಷಿ ಅಂತ ಅನ್ನಿಸ್ತು. ಮೂರನೇದು ಫುಲ್ ಆಗಿಲ್ಲ, ಒಂದು ಮುಕ್ಕಾಲು ಭಾಗ ಆಗಿದೆ, ಇನ್ನೊಂದು ಸ್ವಲ್ಪ ಇದೆ, ಅದನ್ನು ಮಾಡ್ಕೊಂಡ್ಬಿಡ್ತೀನಿ. ಮನೆಗೆ ಹೋಗೋದು ಹೋಗೋದು ಅಥವಾ ಹೋಗೋದ್ರೊಳಗೆ ಮಾಡ್ಕೊತೀನೋ ಗೊತ್ತಿಲ್ಲ. ನನಗೆ ಒಂದು ಗಂಟೆಗೆ ಅಪಾಯಿಂಟ್ಮೆಂಟ್ ಇದೆ, ಈಗ ನಾವು ಆ ಕಡೆ ಹೋಗ್ತೀವಿ. ಅದು ನಮ್ಮ ಮನೆಯವ್ರದ್ದು ಎಲ್ಲ ಆಲ್ is well ಅಂತ ಖುಷಿ ಆಯಿತು ನನಗೂ. ಅದೇ ಏನಾದ್ರು ಟೆಸ್ಟಿಗೆ ಕೊಟ್ಟಾಗ ಒಂಥರ ಭಯ ಆಗುತ್ತಲ್ವ, ಎಕ್ಸಾಮ್ ಬರೆದಾಗೂ ಇಷ್ಟು ಭಯ ಆಗುತ್ತೋ ಇಲ್ಲವೋ ಗೊತ್ತಿಲ್ಲ, ಏನಾದ್ರು ಟೆಸ್ಟಿಗೆ ಕೊಟ್ಟಾಗ ಸ್ವಲ್ಪ ಭಯ ಆಗ್ತಿರುತ್ತೆ. ಒಳ್ಳೇದಾಯಿತು ಅಷ್ಟೇ, ಮತ್ತೇನಿಲ್ಲ. ಅದೇ ನಮ್ಮ ಮನೆಯವರು ಇಲ್ಲೇ ಯಾರೋ ಸಿಕ್ಕರಂತೆ, ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಮೊಬೈಲ್ ತಗೊಂಡು ಹೋದ್ರು. ಅದೇ ಕೆಲಸದ ಹುಡುಗಂಗೆ ಫೋನ್ ಮಾಡ್ತೀನಿ ಅಂತ ಹೇಳಿ ಅಷ್ಟೇ. ಈಗ ನಾನು ನಮ್ಮ ಡಾಕ್ಟ್ರ್ ಹತ್ರ ಹೋಗೋದು, ನಮ್ಮ ಡಾಕ್ಟ್ರ್ ಹತ್ರನೇ ಎಲ್ಲ ಬೇಗ ಬೇಗ ಕೆಲಸ ಆದರೆ ಸಾಕು. ಅಲ್ಲೇನು ಅವ್ರೇನು ತುಂಬ ಹೊತ್ತು ಮಾಡಲ್ಲ, ಅದು ನೆನ್ನೆನೆ ಅಪಾಯಿಂಟ್ಮೆಂಟ್ ತೊಗೊಂಡಿರೋದ್ರಿಂದ ನಂದು ಬೇಗ ಬೇಗ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಹೋದ ಸಲ ಅಪಾಯಿಂಟ್ಮೆಂಟ್ ತೊಗೊಳ್ದೇನೆ ನಂದು ಬೇಗ ಆಗಿತ್ತು, ಈ ಸಲ ತೊಗೊಂಡಿದ್ದೀವಲ್ಲ, ಹಾಗಾಗಿ ಬೇಗ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ನೋಡೋಣ ಏನಾಗುತ್ತೆ ಅಂತ. ಆದಮೇಲೆ ಡಾಕ್ಟ್ರ್ ಏನು ಹೇಳಿದ್ರು ಏನೋ ಎತ್ತ ಅನ್ನೋದನ್ನ ಹೇಳ್ತೀನಿ.
ಡಾಕ್ಟರ್ ಸಿಕ್ಕಿದ್ರು, ಅವರು ಹೆಸರು ತಪ್ಪರ್ಕ ಬಿಟ್ಟಿದ್ದಾರೆ, ಫೋನ್ ನಂಬರ್ ಬರ್ದಿದ್ರು ಸದ್ಯ, ಇವ್ರ ಫೋನ್ ನಂಬರ್ ಇತ್ತು, ಹಂಗಾಗಿ ನನಗೆ ಸಿಕ್ತು. ನಾಲ್ಕನೇ ಒಳಗಿದೆ, ಯಾರು ಬಂದಿರಲಿಲ್ಲ, ನನ್ನನ್ನೇ ಫಸ್ಟ್ ಬಿಟ್ಟರು. ಅಲರ್ಜಿ ಸ್ವಲ್ಪ ಇದೆ ಅಂದರು, ಹಿಮೋಗ್ಲೋಬಿನ್ ಕಮ್ಮಿ ಇದೆ ಅಂದರು, ಹತ್ತಿದೆ. ಹಣ್ಣೆಲ್ಲ ತರಕಾರಿ ಜಾಸ್ತಿ ತಿನ್ನಿ ಅಂತ ಹೇಳಿದ್ರು, ಕಾಳುಗಳು ತಿನ್ನಬೇಡಿ ಅಂದರು, ಶೇಂಗಾ ತಿನ್ನಬೇಡಿ ಅಂದರು. ನಂಗೆ ಆ ಡಾಕ್ಟ್ರು ಹಾಗೆ ಹೇಳಿದ್ರು, ಇವರು ಹಾಗೆ ಅಂದರು, ಶೇಂಗಾ, ಬಟಾಣಿ, ಆಮೇಲೆ ಬೀನ್ಸ್ ಕಾಳು ಬರುತ್ತೆ, ಅದನ್ನು ತಿನ್ನಬೇಡಿ ನೋಡೋಣ ಅಂದರು.
ಅವರೆಕಾಯಿ ಸೇರಿ ಎಲ್ಲ ಕಾಳುಗಳೇ ಬಿಡಬೇಕು.
ಹಾಂ, ಆಮೇಲೆ ಆಮ್ ಅಷ್ಟೇ ಹೇಳಿದ್ರು, ಮತ್ತೇನೂ ಇಲ್ಲ. ಅದೇ ಒಂದು ತಿಂಗಳಿಗೆ ಮಾತ್ರೆ ಕೊಟ್ಟಿದ್ದಾರೆ, ಆಮೇಲೆ ಲೋಷನ್ ಕೊಟ್ಟಿದ್ದಾರೆ ಒಂದು ಅಷ್ಟೇ. ಹೋದ ಸಲನೂ ಅಷ್ಟೇ ಕೊಟ್ಟಿದ್ರು, ಆಯಿಂಟ್ಮೆಂಟ್ ಕೊಟ್ಟಿದ್ರು, ಲೋಷನ್ ಚೇಂಜ್ ಮಾಡಿದ್ದಾರೆ, ಮಾತ್ರೆ ಚೇಂಜ್ ಮಾಡಿದ್ದಾರೆ.
ತುಂಬ ಚೆನ್ನಾಗಿ ನೋಡ್ತಾರೆ ಡಾಕ್ಟ್ರು. ಮತ್ತೆ ಮತ್ತು ಅಂದರೆ ಹೋದ ತಕ್ಷಣ ನನ್ನ ಮುಖ ಪರಿಚಯ ಹಿಡಿದು ನಗ್ಸಿ ಎಲ್ಲ ಮಾಡಿದ್ರು. ಆಮೇಲೆ ನಾನೇ ಹೋದೆ, ಎಲ್ಲ ಮುಗೀತು. ಅದೇ ಹೊರಟ್ವಿ, ತುಂಬ ಹೊತ್ತಾಗಲಿಲ್ಲ. ಅದೇ ಯಾಕೆ ಬರ್ತಾ ಇದೆ ಏನು ನೋಡೋಣ ಅಂತ ಹೇಳಿದ್ರು. ಕಡ್ತ ಏನಾದರೂ ಬಂದರೆ ಮಾತ್ರ ಬನ್ನಿ, ಕಡ್ತ ಏನೋ ಬರದೇ ಇದ್ದರೆ ಬರೋದು ಬೇಡ ಅಂತ ಹೇಳಿದ್ರು. ಖಾಲಿ ಹೊಟ್ಟೆಗೆ ಒಂದು ಮಾತ್ರೆ ತಿನ್ನೋದಕ್ಕೆ ಕೊಟ್ಟಿದ್ದಾರೆ.
ಎಷ್ಟು ದಿನ ಕೊಡ್ತಾರೆ?
ಅವು ಹತ್ತು ದಿನ ಒಂದು ದಿನ ತಗೋಬೇಕು, ಹತ್ತು ದಿನ ಆದ ನಂತರ ದಿನ ಬಿಟ್ಟು ದಿನಕ್ಕೆ ತಗೋಬೇಕಂತೆ.
ಹ್ಞೂ
ಅಪ್ಪ ನಂಗೆ ಇದರಲ್ಲೇ ಕಮ್ಮಿ ಆದರೆ ಸಾಕಾಗಿತ್ತು. ನಂಗಂತೂ ಒಂದೊಂದ್ಸಲ ಹುಚ್ಚಿ ಥರ ಆಗ್ಬಿಡ್ತೀನಿ ರಾತ್ರಿ ತುರ್ಕೆ ಶುರುವಾದರೆ. ಅಪ್ಪ ಈಗ ಎರಡು ಮೂರು ದಿನದಿಂದ ಕರಿಬೇ ಕಹಿಬೇವು ಕೂಡ ಹಚ್ಕೊತಾ ಇದ್ದೀನಿ. ಶೇಂಗಾ ಎಲ್ಲ ತಿನ್ನಲೇಬೇಡಿ ಅಂತ ಹೇಳಿದ್ದಾರೆ. ನನಗಿಷ್ಟು ಇಷ್ಟವಾಗಿರೋದನ್ನೇ ಬಿಡಿ ಅಂತ ಹೇಳಿದ್ದಾರೆ. ಅಲ್ಲ ರೀ ಚಿನ್ನಿ ಅದೇ ಅಂತಾಳೆ, ನಮಗೆ ಏನು ಇಷ್ಟನೋ ಅದರಲ್ಲೇ ಅಲರ್ಜಿ ಆಗೋದು ಅಂತ ಹೇಳಿ.
ಹ್ಞೂ
ಬದನೆಕಾಯಿ ತಿಂತೀಯ? ನಾವು ಬದನೆಕಾಯಿ ಏನು ಅಷ್ಟು ತಿನ್ನಲ್ಲ ಅಲ್ವ ರೀ?
ಬದನೆಕಾಯಿ ತಿನ್ನಬಾರ್ದು ಅಂದ್ರೆ?
ಇಲ್ಲ ಅದೇನು ಹೇಳಿಲ್ಲ. ನಾನ್ ವೆಜ್ ತಿಂತೀರಾ ಅಂದರು ನಾನ್ ವೆಜ್ ಏನು ತಿನ್ನಲ್ಲ ಅಂದೆ ಅಷ್ಟೇ. ಕಾಳುಗಳು ತಿನ್ನಬೇಡಿ ಅಂತ ಹೇಳಿದ್ರು ಅಷ್ಟೇ, ಮತ್ತೇನು ಇಲ್ಲ. ಒಂದು ಇದರಲ್ಲೇ ಕಮ್ಮಿ ಆಗಿದ್ರೆ ಸಾಕಾಗಿತ್ತು ನನಗೂ. ಮತ್ತೆ ಕಡ್ತಾ ಗಿಡ್ತಾ ಬರದೇ ಇದ್ರೆ ಸಾಕಿತ್ತು. ನನಗೆ ಕಡ್ತಾ ಆಗಿ ಕಲೆ ಆಗ್ಬಿಡುತ್ತೆ, ಅದೇ ಒಂಥರ ಬೇಜಾರಾಗ್ಬಿಡುತ್ತೆ. ಅದು ಮೊನ್ನೆ ಒಂದು ವಾರದಿಂದ ಅಂತೂ ಅಪ್ಪ ಅದು ಹೇಳಬಾರ್ದು, ಅನ್ಭವ್ಸೋಕ್ಕಾಗಲ್ಲ, ಅಷ್ಟು ಕಡ್ತಾ ಶುರುವಾಗ್ಬಿಟ್ಟಿದೆ ರಾತ್ರಿ ಆದ ತಕ್ಷಣ ಅಷ್ಟೇ, ಮತ್ತೇನೂ ಇಲ್ಲ. ಈಗ ಒಂದೊಳ್ಳೆ ಊಟ ಮಾಡೋಣ ಅಂತ ಆ ಹೋಟ್ಲಿಗೆ ಹೋಗೋಣ ಈ ಹೋಟ್ಲಿಗೆ ಹೋಗೋಣ, ನನಗೇನೋ ಒಂದು ಅನ್ನ ಸಾರು ಇದ್ರೂ ಸಾಕು, ನಾವು ಅಲ್ಲೇ ಹೋಗೋಣ. ಯೂಶ್ವಲಿ ಅದು ಗೌರ್ಮೆಂಟು ಬಸ್ ಸ್ಟ್ಯಾಂಡ್ ಹತ್ರ ಇದೆ, ಅಲ್ಲಿಗೆ ಹೋಗೋಣ ಅಂತ ಅಂದೆ. ಇಲ್ಲ ಅಂತ ಇವ್ರು ಚೆನ್ನಾಗಿರೋ ಊಟ ಮಾಡ್ಬೇಕಂತೆ. ಅದಕ್ಕೆ ಈಗ ಯಾವುದದು ಟಿಪ್ ಟಾಪ್ ಹೋಟ್ಲಿಗೆ ಹೋಗ್ತಾ ಇದ್ದೆ.
ಅಲ್ಲಿ ಟಿಪ್ ಟಾಪ್ ಹೋಟೆಲ್ ಹತ್ರ ಹೋದ ತಕ್ಷಣ ಅಲ್ಲಿ ಪೂರ್ತಿ ಕಿತ್ತಾಕ್ಬಿಟ್ಟಿದ್ದಾರೆ. ಹೊರಗಡೆ ಏನೋ ಟೈಲ್ಸ್ ಹಾಕೋದಕ್ಕೋ ಏನೋ ಗೊತ್ತಿಲ್ಲ, ಗೇಟ್ ಕೂಡ ಕ್ಲೋಸ್ ಆಗಿತ್ತು. ಮತ್ತೆ ವಾಪಸ್ ಬಂದ್ವಿ ಸಿಟಿ ಒಳಗೆ ಹೋಗೋಣ ಅಂತ. ಅಷ್ಟೊತ್ತಿಗೆ ಇಲ್ಲಿ ಕಾರಂತ್ ಅಂತ ಒಂದು ಹೋಟೆಲ್ ಇದೆ, ಇಲ್ಲೇ ಹೋಗೋಣ ನಡಿ ಊಟ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಮತ್ತು ನಾನು ತುಂಬ ಹಸಿವಾಗ್ಬಿಟ್ಟಿತ್ತು, ಹಾಗಾಗಿ ಇಲ್ಲೇ ಬಂದ್ವಿ. ಅವ್ರು ನಮ್ಮನೆಯವರು ನಾರ್ತ್ ಇಂಡಿಯನ್ ತೊಗೊಂಡ್ರು, ಪಕ್ಕದಲ್ಲಿ ಒಬ್ಬರು ಪೂರಿ ಊಟ ತೊಗೊಂಡಿದ್ರು. ಹಾಗಾಗಿ ನನಗೆ ಒಂದು ಪೂರಿ ಊಟ ಸಾಕು ಅಂತ ನಾನು ಪೂರಿ ಊಟ ತೊಗೊಂಡೆ. ಯಾಕಂದರೆ ನನಗೆ ಅನ್ನ ಸಾರು ಊಟ ಮಾಡ್ಬೇಕು ಮಧ್ಯಾಹ್ನ, ಹಾಗಾಗಿ ನನಗೆ ಅನ್ನ ಸಾರು ಬೇಕು ಅಂತ ತೊಗೊಂಡೆ. ಆಮೇಲೆ ಇಬ್ಬರು ಸೇರಿ ಅದನ್ನೇ ಶೇರ್ ಮಾಡಿದ್ವಿ. ನಮಗಿದೇ ಹೆಚ್ಚಾದಂಗೆ ಅನ್ನಿಸ್ತು, ಚೆನ್ನಾಗಿತ್ತು ಊಟ. ನಾರ್ತ್ ಇಂಡಿಯನ್ ತಾಲಿ ಅಲ್ಲಿ ಅದರಲ್ಲಿ ಸ್ವಲ್ಪ ರೈಸು ದಾಲ್ ಏನಾದರೂ ಕೊಡಬೇಕು, ಅವ್ರು ರೈಸ್ ಕೊಡೋದೇ ಇಲ್ಲಲ್ಲ, ಬರೀ ಪಲಾವ್ ತಿಂದರೆ ನಮಗೆ ಮಧ್ಯಾಹ್ನ ಊಟ ಮಾಡಿದ್ದೀವಿ ಅಂತ ಅನ್ಸೋದೇ ಇಲ್ಲ. ಇದೊಂದು ಐಡಿಯಾ ಮಾಡಿದ್ದು ತುಂಬ ಒಳ್ಳೇದಾಯಿತು ಅಂತ ನಮ್ಮಿಬ್ಬರಿಗೂ ಅನ್ನಿಸ್ತು. ಡಾಕ್ಟ್ರು ಏನಂದ್ರು ಗೊತ್ತಾ, ರಿಪೋರ್ಟ್ ನೋಡಿ ಆಮೇಲೆ ನನಗೆ ಮತ್ತೆ ಹೋದ ಸಲನೇ ಅವ್ರು ಹೇಳಿದರು, ಇದರಲ್ಲೇ ಕಡ್ತಾ ಇಲ್ಲ ಕಡಿಮೆ ಆಗುತ್ತೆ, ನೀವೇನು ಮತ್ತೆ ಬರೋದು ಬೇಡ ಅಂತ ಹೇಳಿದರು. ಪಾಪ ಅವ್ರು ಈ ಸಲನೂ ಹಾಗೆ ಹೇಳಿದ್ರು, ಕಡಿಮೆ ಆದರೆ ಬರೋದೇ ಬೇಡ ಅಂತ ಹೇಳಿದ್ರು. ಒಂದು ಎರಡು ನಿಮಿಷ ರಿಪೋರ್ಟ್ ನೋಡಿ ನಂದು ಆ ಪ್ರಿಸ್ಕ್ರಿಪ್ಷನ್ನು ಅದೆಲ್ಲ ನೋಡಿ ಸುಮ್ಮನಾದರು. ನಾನು ನನಗೇನು ಇರೋ ಬರೋ ದೊಡ್ಡ ಕಾಯಿಲೆ ಇದೆಯೋ ಅಂತ ಹೆದರ್ಬಿಟ್ಟೆ ಒಂದು ಸಲ. ರಿಪೋರ್ಟ್ ನೋಡ್ಕೊಂತ ಎರಡು ನಿಮಿಷ ಯೋಚನೆ ಮಾಡ್ತಾ ಇದ್ದರೆ ಏನು ಅನಿಸುತ್ತೆ ಅಲ್ವಾ? ನಂಗೆ ಒಂದು ಸಲ ಹೆದರಿಕೆ ಆಗ್ಬಿಡ್ತು ಅವ್ರು ಹಾಗೆ ಸುಮ್ಮನೆ ಇದ್ದಿದ್ದು ನೋಡಿ. ಆಮೇಲೆ ಅದೇ ಬೇರೆ ಮಾತ್ರೆ ಎಲ್ಲ ಚೇಂಜ್ ಮಾಡಿಕೊಡ್ತೀನಿ, ಮಾತ್ರೆ ಎಲ್ಲ ಕರೆಕ್ಟಾಗಿ ತೊಗೊಂಡ್ರಾ, ಎಲ್ಲ ಹಚ್ಕೊಂಡ್ರಾ ಅಂತೆಲ್ಲ ಕೇಳಿದ್ರು. ಎಲ್ಲ ಸರಿ ಇದೆ ಅಂತ ಹೇಳಿದೆ. ಆಮೇಲೆ ಅದೇ ಈಗ ಕೊಟ್ಟಿದ್ದಾರೆ. ಈ ಸಲನೂ ಹೇಳಿದ್ದಾರೆ, ಕಡ್ತ ಎಲ್ಲ ಕಮ್ಮಿ ಆದರೆ ಅಥವಾ ಹೇಳದೇ ಇದ್ದರೆ ಬರೋದು ಬೇಡ ಅಂತ. ದೇವ್ರ ದಯದಿಂದ ಹಾಗಾದರೆ ಸಾಕು ನನಗೂ, ನನಗೆ ಇದರಿಂದ ಮುಕ್ತಿ ಸಿಕ್ಕರೆ ಸಾಕಾಗಿಬಿಟ್ಟಿದೆ. ಹಾಗೆ ಊಟ ಮಾಡಿಕೊಂಡು ಈಗ ನಮ್ಮನೇಲಿ ಒಂದು ಒಳ್ಳೆ ಪಾನ್ ಕೊಡಿಸಿದ್ರು. ಈಗ ಮನೆ ಕಡೆ ಹೊರಟ್ವಿ. ಇದಾಗಿತ್ತು ನನ್ನ ಆಸ್ಪತ್ರೆ ಕತೆ. ಯಾರಿಗಾದರೂ ಫುಡ್ಡಲ್ಲಿ ಏನು ತಿನ್ನಬಾರ್ದು ಏನು ಅನ್ನೋದೇನಾದರೂ ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನನಗೂ ಹೆಲ್ಪ್ ಆಗುತ್ತೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.